ಹಾಯ್ ಹಲೋ ಸ್ಟೂಡೆಂಟ್ಸ್, ಮುಂದುವರೆದ ಭಾಗ ದೃಶ್ಯ ಮೂರು, ಶೂದ್ರ ತಪಸ್ವಿಯಲ್ಲಿ ಇರ್ತಕ್ಕಂಥ ದೃಶ್ಯ ಮೂರರಲ್ಲಿ ಮುಂದುವರೆದ ಭಾಗವನ್ನು ನಾವು ನೋಡೋಣ. ಸೊ ಇವಾಗ ಶ್ರೀರಾಮ ಏನ್ ಮಾಡಿಯಾನೆ, ತನ್ನ ಬಾಣವನ್ನ ಬಿಟ್ಟಿಯಾನೆ. ಬಾಣವನ್ನ ಬಿಟ್ಟ ಮೇಲೆ ಅವನು ಏನ್ ಹೇಳ್ಬಿಟ್ಬಿಡ್ತಾನೆ ಅಂತ ಹೇಳಿದ್ರೆ, ಅರಸಿಕೋಲ್ ಅರಗುಲಿಯನ್ ಅಂತ ಹೇಳಿ ಬಿಡ್ತಾನೆ. ಏನು ಈ ಅರಸಿಕೋಲ್ ಅರಗುಲಿಯನ್ ಅಂತ ಹೇಳಿದ್ರೆ, ಯಾರು ಅಧರ್ಮಿಯಾಗಿದ್ದಾನನ್ನೋ ಅವನ್ನ ಹುಡುಕಿ ಅವನನ್ನ ಕೊಲ್ಲು ಅಂತ ಹೇಳಿ ಆ ಒಂದು ಬಾಣವನ್ನ ಬಿಡ್ತಾನೆ. ಆ ಬಾಣವನ್ನ ಬಿಟ್ಟಿದ ತಕ್ಷಣ ಅರಣ್ಯವೆಲ್ಲವೂ ಕೂಡ ಒಂದು ಏನೋ ಒಂದು ತಲ್ಲಣಕ್ಕೆ ಒಳಗಾಗೋಗುತ್ತೆ. ರೌದ್ರಾವೇಶದಿಂದ ಆ ಅಸ್ತ್ರ ಏನ್ ಮಾಡ್ತಾ ಇರತ್ತೆ, ಆ ಶೂದ್ರನ ಹತ್ರಕ್ಕೆ ಹೋಗ್ತಾ ಇರತ್ತೆ. ಅವನ ಹತ್ರಕ್ಕೆ ಹೋಗತ್ತೆ. ಅವನ ಹತ್ರಕ್ಕೆ ಹೋಗಿದ ತಕ್ಷಣ ಅವನ ಹತ್ರಕ್ಕೆ ಹೋಗಿ ತನ್ನ ರೌದ್ರಾವೇಶವನ್ನೆಲ್ಲ ಕಳ್ಕೊಂಡು ಆ ಋಷಿಗೆ ಅಡ್ಡ ಬೀಳ್ತದೆ. ಅಡ್ಡ ಬಿದ್ದ ಮೇಲೆ ಆ ಮೃತ್ಯುನೂ ಕೂಡ ಅದನ್ನ ಅನುಸರಿಸ್ತದೆ. ಅದನ್ನ ನೋಡಿರ್ತಕ್ಕಂತಹ ಬ್ರಾಹ್ಮಣನಿಗೆ ಒಂದ್ ರೀತಿ ಕಳವಳ ಉಂಟಾಗ್ತದೆ. ಕಳವಳ ಅನ್ನೋದಕ್ಕಿಂತ ಶ್ರೀರಾಮನ ಹತ್ರ ಅವನು ಕೇಳ್ಕೊಳ್ತಾನೆ, ಅಥವಾ ಶ್ರೀರಾಮನನ್ನ ಅವನು ಬ್ರಾಹ್ಮಣ ನೋಡ್ತಾನೆ. ಅವಾಗ ಶ್ರೀರಾಮ ಹೇಳ್ತಾನೆ, ಇದೇನು ಆಚಾರ್ಯ, ಏನು ಇದೇನು ಇದೇನಾಯ್ತು? ಅದಕ್ಕೆ ಬ್ರಾಹ್ಮಣ, ಏ ದಾಶಾರಥಿ, ಇದೆಲ್ಲ ಶೂದ್ರ ತಪಸ್ಸಿನ ತಮ ಪ್ರಭಾವವೇ ಧಲ್, ನೀನೆಚ್ಚ ಬ್ರಹ್ಮಾಸ್ತ್ರಮಂ ಆಯ್ತ ನಿಷ್ಫಲಂ. ಏಕೆ ಹಿಂಗಾಗೋಯ್ತಲ್ಲ, ಹೋಗಿ ಅವನ ಹತ್ರ ಹೋಗಿ ಅಡ್ಡ ಬೀಳ್ತಾ ಆಯ್ತಲ್ಲ ಇದು, ಇದೆಲ್ಲ ಶೂದ್ರ ತಪಸ್ಸಿನಿಂದ ಪಡ್ಕೊಂಡಿರ್ತಕ್ಕಂತಹ ಮಹಿಮೆ. ಆ ಮಹಿಮೆಯ ಪ್ರಭಾವದಿಂದ ನೀನು ಬಿಟ್ಟಿರ್ತಕ್ಕಂತಹ ಬ್ರಹ್ಮಾಸ್ತ್ರ ಏನಾಗೋಯ್ತು, ನಿಷ್ಫಲ ಆಗೋಯ್ತು, ಸೋತೋಯ್ತಲ್ಲಪ್ಪ ಅಂತ ಹೇಳಿ ಬ್ರಾಹ್ಮಣ ರಾಮನಿಗೆ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಬ್ರಹ್ಮಾಸ್ತ್ರಮಾದ ಪುದೆ ನಿಷ್ಫಲಂ ಹೀಗಳೆಯ ಸಫಲಮಕ್ಕುಂ. ಸೊ ಬ್ರಹ್ಮಾಸ್ತ್ರ ಯಾವತ್ತೂ ಕೂಡ ನಿಷ್ಫಲ ಆಗೋದಿಲ್ಲ, ಅದು ನಾಶವನ್ನು ಹೊಂದೋದಿಲ್ಲ. ಅದು ತನ್ನ ಕಾರ್ಯವನ್ನು ಅದು ನಿಜವಾಗಿಯೂ ಕೂಡ ಫಲವನ್ನು ಪಡ್ಕೊಂಡೇ ಪಡ್ಕೊಳ್ಳುತ್ತೆ ಆ ಒಂದು ಬಾಣ ಯಾವುದು, ಆ ಬ್ರಹ್ಮಾಸ್ತ್ರ ಅಂತಕ್ಕಂಥದ್ದು ರಾಮ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಅಚ್ಚರಿಯಿಂದ ಕೇಳ್ಕೊಳ್ತಾನೆ, ಹೆಂಗೆ ಶ್ರೀರಾಮ? ಋಷಿವರಗೆ ಮರ್ಯಾದೆಯಂ ಸಲ್ಲಿಸಿ ತದನಂತರಂ ಬರ್ಪುದಿತ್ತಣ್ಗೆ. ಅವಾಗ ರಾಮ ಹೇಳ್ತಾನೆ, ಆ ಋಷಿ ಏನಿದ್ದಾನಲ್ಲ ಶಂಭೂಕ ಋಷಿ, ಅವನಿಗೆ ಮರ್ಯಾದೆಯನ್ನ ಸಲ್ಲಿಸಿ, ಅಂದ್ರೆ ಗೌರವವನ್ನ ಒಲ್ ಸಲ್ಲಿಸಿ ಅದು ನಮ್ಮತ್ತಕ್ಕೆ ಬರುತ್ತೆ ಅಂತ ಹೇಳ್ತಾನೆ. ಬ್ರಾಹ್ಮಣ ಮತ್ತಮ್ಮಿತ್ತಣ್ಗೆ ಅದೇ ಕೈ ನಮ್ಮ ಹತ್ರಕ್ಕೆ ಏನಕ್ಕೆ ಬರುತ್ತದೋ? ಶ್ರೀರಾಮ ಧಮ್ ಧ್ವಂಸಗೇಯಲ್ಕೆ ತನ್ನ ಹಗೆಯನ್, ಅಂದ್ರೆ ತನ್ನ ವಿರೋಧಿಯನ್ನ ನಾಶ ಮಾಡೋದಕ್ಕದು ಈ ಕಡೆಗೆ ಬರ್ತಾ ಬರತ್ತೆ ಅಂತ ಹೇಳ್ತಾನೆ. ಅವಾಗ ಬ್ರಾಹ್ಮಣ ಯಾರಿಗೆ? ಶ್ರೀರಾಮ ಅಧರ್ಮಿಯನ್, ಅಧರ್ಮಿ ಅಂತಿದ್ದಾನಲ್ಲ ಅವನಿಗೆ. ಬ್ರಾಹ್ಮಣ ಆ ಶೂದ್ರನನ್ನ ರಾಮ ಅಲ್ಲಲ್ಲ, ಬ್ರಾಹ್ಮಣ ವರೇಣ್ಯನ್ ಅಂದ್ರೆ ಅವನೇನ್ ಹೇಳ್ತಾನೆ, ಯಾರು ಬ್ರಾಹ್ಮಣ ವರೇಣ್ಯನ್ ಅಂತ ಹೇಳಿದ್ರೆ ಬ್ರಾಹ್ಮಣ ಸರ್ವೋತ್ತಮನಾಗಿರ್ತಕ್ಕಂಥವನನ್ನ, ಬ್ರಾಹ್ಮಣ ಬ್ರಾಹ್ಮಣ ವರೇಣ್ಯನನ್, ಬ್ರಾಹ್ಮಣ ಸರ್ವೋತ್ತಮನನ್ನ ಶ್ರೀರಾಮ ದರ್ಪದಿಂದ ಹೇಳ್ತಾನೆ. ಇವಾಗ ಪೂಜ್ಯರನ್ ಅವಜ್ಞೆಯೈದಾತನ್ ಶಾಸ್ತ್ರ ಸಂಭ್ರಾಂತನನ್ ದುರ್ವೀನೀತನನ್.
ಪೂಜ್ಯನಾದವನನ್ನ ತಿರಸ್ಕಾರ ಮಾಡಿರ್ತಕ್ಕಂಥವನು ಒಬ್ಬ ಅವಿವೇಕಿ ಅಂತಿರ್ತಕ್ಕಂಥವನು, ಶಾಸ್ತ್ರ ಏನ್ ಹೇಳುತ್ತೋ ಅದೇ ಪ್ರಕಾರವಾಗಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಬ್ಬ ಅವಿವೇಕಿ ಇದ್ದಾನಲ್ಲ, ಅವನನ್ನ ಹುಡುಕೊಂಡು ಈ ಕಡೆಗೆ ಬರತ್ತೆ ಅಂತ ಹೇಳ್ತಾನೆ ಬ್ರಾಹ್ಮಣ. ಹಾ ಅಂತ ಹೇಳ್ತಾನೆ ಶ್ರೀರಾಮ. ಯಾರಿಗೆ ಅಂತ ಹೇಳಿ ಕೇಳಿದ ಮೇಲೆ ನಿನ್ನನ್ನೇ ದ್ವಿಜೋತ್ತಮ, ನಿನ್ನನ್ನೇ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ನನ್ನನ್ನು ರಕ್ಷಿಸು, ಅನಾಥ ರಕ್ಷಕ ದೀನ ಬಂಧು, ನನ್ನ ಕಾಲು ಹಿಡ್ಕೊಳ್ಳೋದಕ್ಕೆ ಹೋಗ್ತಾನೆ, ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು ಅಂತ ಕೇಳಿ. ಅವಾಗ ಶ್ರೀರಾಮ ಹೇಳ್ತಾನೆ, ನೀ ಅವಜ್ಞೆಯೈದುದು ನನ್ನನ್ನಲ್ತು. ನೀನು ಅವಜ್ಞೆ ಅಂದ್ರೆ ತಿರಸ್ಕಾರ ಮಾಡಿದ್ದು ನನ್ನನ್ನಲ್ಲ, ಆ ಸನ್ಯಾಸಿಯನ್ನ ಅಥವಾ ಶೂದ್ರನನ್ನ ಅಥವಾ ತಪಸ್ಸನ್ನ ಮಾಡಿರ್ತಕ್ಕಂಥ ಶಂಭೂಕನನ್ನ ನೀನು ತಿರಸ್ಕಾರ ಮಾಡಿದ್ದು. ಬ್ರಾಹ್ಮಣ ಅದಕ್ಕೆ ಕೇಳ್ತಾನೆ, ಗತಿ ಏನು ಎನಗೆ ಬೆಟ್ಟೆದೋರೈ ಕ್ಷಮಾ ಕನ್ಯಾ ಜೀವಿತೇಶ್ವರ. ಇವಾಗ ನನಗೆ ಏನ್ ದಾರಿ ಐತಪ್ಪ, ಆ ದಾರಿಯನ್ನ ತೋರ್ಸೋ ಸೀತಾಪತಿಯೇ, ನನ್ನನ್ನ ಕಾಪಾಡು ಅಂತ ಹೇಳಿ ಬ್ರಾಹ್ಮಣ ಕೇಳ್ಕೊಳ್ತಾನೆ. ಶ್ರೀರಾಮ ಅದಕ್ಕೆ ಹೇಳ್ತಾನೆ. ಸೊ ಇವಾಗ ಬ್ರಾಹ್ಮ ಅಂದ್ರೆ ಮಾರ್ಗದರ್ಶಿ ಆ ಮಹಾಸ್ತ್ರಂ ಅಂದ್ರೆ ಇವಾಗ ನಿನ್ನನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ಅಥವಾ ನಿನಗೆ ಮಾರ್ಗದರ್ಶನ ನೀಡಬೇಕಾಗಿರ್ತಕ್ಕಂಥ ಆ ಮಹಾಸ್ತ್ರ, ಅದನ್ನ ನೀನ್ ಕೇಳ್ಕೋಬೇಕು ಅಂತ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಅಂತ್ಯಗೆ ಇವನ್ ನಿನ್ನಾಜ್ಞೆ, ನಿನ್ನ ಮಾತು ಏನ್ ಹೇಳ್ದೋ ಅದೇ ಪ್ರಕಾರವಾಗಿ ನಾನು ನಡ್ಕೊಳ್ತೀನಿ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಸಾಲದಿಲ್ಲಿಗೆ ಬರೀ ಆಜ್ಞಾಪಾಲನಂ ಕಣ್ದೆರೆಯ ವೇಳ್ಕುಂ ಬುಧ ಪ್ರಜ್ಞೆಯಂ ದ್ವಿಜನ್ಮ. ನನ್ನ ಆಜ್ಞೆ ಮಾತ್ರ ನೀನು ಪಾಲನೆ ಮಾಡಿದ್ರೆ ಸಾಕಾಗೋದಿಲ್ಲ, ನಿನ್ನ ಮನದ ಒಳಗಡೆ ಅಂದ್ರೆ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಮನಸ್ಸೇನಿದೆಯಲ್ಲ ಆ ಅದರಲ್ಲಿ ಕಣ್ಣು ತೆರಿಬೇಕು, ನಿನ್ನ ಮನಸ್ಸಿನ ಕಣ್ಣು ತೆರಿಬೇಕು. ಅವಾಗ ನೀನು ಬದುಕೊಳ್ತೀಯ, ನಿನ್ನ ಕಂದನೂ ಕೂಡ ಬದುಕೊಳ್ತಾನೆ. ನಿನ್ನ ಏನಿದೆಲ್ಲ ಮೂಢನಂಬಿಕೆಯನ್ನು ನಂಬ್ಕೊಂಡು ಏನು ಬಂದಿದ್ದಲ್ಲ ಅದೆಲ್ಲವನ್ನ ನೀನು ನಂಬ್ಕೊಂಡಲೇ ಹೊರಗಡೆ ಬಂದಾಗ ಮಾತ್ರ ಇವೆಲ್ಲವೂ ಸಾಧ್ಯ ಆಗತ್ತೆ ಅಂತೇಳಿ ಶ್ರೀರಾಮ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ, ಅಶಾಸ್ತ್ರಮೆಂದಳ್ಕುವೆನ್ ಕ್ಷತ್ರಿಯೋತ್ತಮ. ಸೊ ಶಾಸ್ತ್ರ ಇದನ್ನು ಹೇಳೇ ಇಲ್ವಲ್ಲ, ಅವನಿಗೆ ನಮಸ್ಕಾರ ಮಾಡ್ಬೇಕು ಅಂತ ಹೇಳಿ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಸನ್ಮತಿಯ ಸತ್ಕೃತಿಗೆ ಶಾಸ್ತ್ರದ ನೆರಂಬೇಕೆ? ಒಳ್ಳೆ ಬುದ್ಧಿಗೆ ಒಳ್ಳೆ ಕೆಲ್ಸಕ್ಕೆ ಶಾಸ್ತ್ರದ ನೆರವು ಬೇಕಾ? ಯಾರು ಕೇಳೋದು? ಶ್ರೀರಾಮ ಕೇಳ್ತಾನೆ. ಆದೃಢಂ ನಿನಗೋ ಸುಗಂ ಒರೆವೆನಂದನ್ ಶ್ಲೋಕಂ ಪ್ರಮಾಣಮನ್ ಕೇ ಶ್ರೋತ್ರಿಯ. ನಿನಗೋಸ್ಕರ ಒಂದು ಶ್ರೋತ್ರವನ್ನ ಹೇಳ್ತೀನಿ, ಆ ಶ್ರೋತ್ರವನ್ನ ಕೇಳಿಸ್ಕೊ ಅಂತ ಹೇಳ್ತಾನೆ. ಈ ಶಾಸ್ತ್ರ ಈ ಶಾ ಸ್ತೋತ್ರದ ಅರ್ಥ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಮಗೆ ಶಾಸ್ತ್ರ ಅನ್ನೋದು ದೊಡ್ಡದಲ್ಲ, ಅಲ್ಲಿ ಮನುಷ್ಯತ್ವ ಅನ್ನೋದು ದೊಡ್ಡದಾಗತ್ತೆ ಅನ್ನೋದು ಅದರ ಅರ್ಥವನ್ನ ಹೇಳುತ್ತೆ. ಬ್ರಾಹ್ಮಣ ಮುಂದೆ ಹೋಗಿ ಏನ್ ಹೇಳ್ತಾನೆ, ಬೋಧಮಾಯ್ತ ನೀಗಳ್ ಮಹಾಪ್ರಾಜ್ಞ ಬುದ್ಧಿಗಲಿಸಿದ ಈ ಸಂಪ್ರದಾಯ ಬದ್ಧಂಗೆ ಶಾಸ್ತ್ರ ಸಮ್ಮೂಢಂಗೆ ಜಾತಿ ಗರ್ವಾಂಧಂಗೆ.
ಇವಾಗ ನನಗೆ ಬುದ್ಧಿ ಬಂತಪ್ಪ ಮಹಾಪ್ರಾಜ್ಞ, ನಿನ್ನಿಂದ ನನಗೆ ಈ ಸಂಪ್ರದಾಯನೇ ನಾನು ಒತ್ಕೊಂಡು ಮಲಗಿರ್ತಕ್ಕಂಥ ನನಗೆ ಬುದ್ಧಿಯನ್ನ ಕಲಿಸ್ದೆ. ಶಾಸ್ತ್ರದ ಮೂಢನಂಬಿಕೆಯಲ್ಲಿ ಬಿದ್ದಿರ್ತಕ್ಕಂಥವನಿಗೆ ಜಾತಿಯೇ ಶ್ರೇಷ್ಠ ಅಂತ ಹೇಳಿ ಮೂಢನಂಬಿಕೆಯಲ್ಲಿದ್ದವನಿಗೆ ಒಂದು ಬುದ್ಧಿಯನ್ನ ಕಲಿಸ್ದೆ ನೀನು. ಯಾವ ರೀತಿ? ಆವ ಜಾತಿಯ ತರುವೋ ಇಂಧನಕ್ಕೆ ಹೊರತುಂಟೆ, ಯಾವುದೋ ಒಂದು ಜಾತಿಯ ಮರ, ಈಗ ಶ್ರೀಗಂಧ ಅಂತ ಅನ್ಕೊಳ್ಳಿ, ಶ್ರೀಗಂಧ ಒಣಗೋದ್ಮೇಲೆ ಇದು ಕಟ್ಟಿಗೆ, ಸೊ ಕಟ್ಟಿಗೆ ಆಗತ್ತೆ ಅಂತ ಹೇಳಿದ್ರೆ ಇದು ನಾಳೆ ಉರುವಲಿಗೆ ಒಳಗೆ ಆಗ್ಲೇಬೇಕು. ಬೇ ಬೆಂಕೆಗೆ ಭೇದವೇ ಅಂದ್ರೆ ಯಾವುದೋ ಒಂದು ಕಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಭಿನ್ನ ಭಿನ್ನಾಭಿಪ್ರಾಯ ಮಾಡುತ್ತಾ? ಸೊ ಆ ಕಟ್ಟಿಗೆ ಅದು ಶ್ರೀಗಂಧ ಅದು ನಾನು ಸುಡಬಾರ್ದು ಅಂತ ಬಿಟ್ಬಿಡತ್ತಾ? ಅದನ್ನು ಸುಡತ್ತೆ. ದಳ್ಳೂರಿಗೆ ದಾಕ್ಷಿಣ್ಯವೇ, ಫ್ಲೇಮ್ ಇದೆಯಲ್ಲ, ಆ ಫ್ಲೇಮ್ಗೆ ದಳ್ಳೂರು ಏನು ಕೊಡತ್ತಾ ಅಂದ್ರೆ ಅವನ ಆತರ ಇವನ್ ಈ ಥರ ಅಂತ ಅದು ಏನಾದ್ರೂ ಮಾಡತ್ತಾ? ಇಲ್ಲ. ಆರಾಧರೇನ್ ಆರಾಧ್ಯರ್ ತಪೋಧರನ್ ನಮಸ್ಕಾರಮೇ ಪುಣ್ಯಂ ತಿರಸ್ಕಾರಮೇ ಪಾಪಂ. ಯಾರಾದ್ರೇನು ತಪಸ್ಸನ್ನ ಮಾಡಿರ್ತಕ್ಕಂಥವ್ರು ಶ್ರೇಷ್ಠರು, ನಮಸ್ಕಾರ ಮಾಡ್ತಕ್ಕಂಥದ್ದು ಪುಣ್ಯ, ಅವರನ್ನ ತಿರಸ್ಕಾರ ಮಾಡ್ತಕ್ಕಂಥದ್ದು ಪಾಪ ಅಂತ ಹೇಳಿ ಅನ್ಕೊಳ್ತಾನೆ. ಅದಾದ್ಮೇಲೆ ಶ್ರೀರಾಮ ಶ್ರೀರಾಮ ಹೇಳ್ತಾನೆ, ಅವರ್ಗೇನ್ ಗೈದೊಡಂ ಪುಣ್ಯಮೆಂದರೀವಿಗಳ್ ಭೂಮದಿಂದೆಂತಾದೊಡಂ ಅಲ್ಪ ಫಲಮಕ್ಕುಮೆ ಪಿಡಿಸಿದೊಡಂ ಇಕ್ಷು ಮಧುರ ರಸವನೀವಂತೆ ಕಡೆದೊಡಂ ಕಡಲ್ ಅಮೃತಂ ಕೊಡುವಂತೆ. ಕಬ್ಬನ್ನ ನಾವು ರ ಎಷ್ಟೇ ಹಿಂಸೆ ಕೊಟ್ಟು ರಸ ಹಿಂಡಿದ್ರು ಕೂಡ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಆ ಏನ್ ಕೊಡುತ್ತೆ ಅಂತ ಹೇಳಿದ್ರೆ ರುಚಿಯನ್ನ ಕೊಡ್ತಾ ಹೋಗುತ್ತೆ. ಯಾವತ್ತಕ್ಕೂ ಕೂಡ ಅದು ರುಚಿಯನ್ನ ಕಡಿಮೆನೆ ಮಾಡ್ಕೊಳ್ಳೋದಿಲ್ಲ. ಹಾಗೆ ಯಾರನ್ನಾದರೂ ನಾವು ಹಿಂಸಿಸಿದಾಗ ಅದು ನಮ್ಗೆ ಕಡ ಏನು ಅಮೃತವನ್ನೇ ಕೊಡ್ತಾ ಹೋಗತ್ತೆ ಅಲ್ವಾ ಅಂತ ಹೇಳಿ ಶ್ರೀರಾಮ ಅವನಿಗೆ ಹೇಳ್ತಾನೆ. ಹೌದು. ಆಮೇಲೆ ಇದೆಲ್ಲ ಆದ್ಮೇಲೆ ಅಲ್ಲೇ ಮಲಗಿರ್ತಕ್ಕಂತಹ ಆ ವಿಪ್ರಕುಮಾರ ಏನ್ ಮಾಡ್ತಾನೆ, ಎದ್ದು ಬರ್ತಾನೆ. ಬಂದ ಮೇಲೆ ಅವನು ಮಾತಾಡ್ತಾ ಹೋಗ್ತಾನೆ, ಏನು ತಾತ ತಾತ ಓ ತಾತ, ಹೂ ಕುಯ್ಯುತ್ತಿದ್ದವನ್ ಇಲ್ಲಿಯೇ ಮಲಗಿದನೆ, ಎತ್ತ ಹೋದನೋ ತಾತ ನನ್ನಲ್ಲಿಯೇ ಬಿಟ್ಟು. ಇಲ್ಲಿ ತಾತ ತಾತ ಅಂತ ಹೇಳಿ ಕರ್ಕೊಂಡ್ಬರ್ತಾನೆ. ಸೊ ಅವತ್ತಿನ ಸಂದರ್ಭದಲ್ಲಿ ತಾತ ಅಂತ ಹೇಳಿದ್ರೆ ತಂದೆ, ಅಪ್ಪ ಅಪ್ಪ ನನ್ನನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟ, ನಾನು ಹೂ ಕುಯ್ತಾ ಇದ್ದೆ, ಸೊ ಹಾಗೆ ನಿದ್ದೆ ಬಂದ್ಬಿಡ್ತೆ, ನಾನು ಇಲ್ಲೇ ಮಲ್ಕೊಂಡ್ಬಿಟ್ಟೆ, ನನ್ನನ್ನು ಬಿಟ್ಬಿಟ್ಟು ನೀನು ನನ್ನನ್ನು ಇಲ್ಲೇ ಬಿಟ್ಬಿಟ್ಟು ನೀನು ಎತ್ತ ಹೋಗ್ಬಿಟ್ಟಿದ್ದೆ ಅಂತ ಹೇಳಿ ಕೇಳ್ತಾನೆ. ಆರೀತನ್ ರುಂದ್ರ ಸತ್ವನ್ ದೇವತೆ ಹೋಲ್ ಪೊಳೆವನ್. ಯಾರಿವ್ರು ಇಲ್ಲಿ ಬಂದಿದ್ದಾರಲ್ಲ, ಸತ್ವಶಾಲಿಯಾಗಿರ್ತಕ್ಕಂತಹ ವ್ಯಕ್ತಿಯಾಗಿ ಕಾಣ್ತಾರೆ, ಅದೇ ರೀತಿ ದೇವತೆಯಂತೆ ಹೊಳಿತಾ ಇರ್ತಕ್ಕಂಥ ಈ ವ್ಯಕ್ತಿ ಯಾರು ಅಂತ ಹೇಳಿ ಕುಮಾರ ತನ್ನ ತಂದೆಗೆ ಕೇಳ್ತಾನೆ. ಆ ತಕ್ಷಣಕ್ಕೆ ರಾಮ ಏನ್ ಹೇಳ್ತಾನೆ, ಅಂಜದಿರು ಭಾವತ್ಸ ನಿನ್ನಯ್ಯನದೋ, ಅಂಜದಿರು ಯಾಕಪ್ಪ ಭಯ ಪಡ್ತೀಯ, ಬಾ ಬಾ ನನ್ನ ಹತ್ರ ಬಾ ಅಂತ ಹೇಳಿ ಶ್ರೀರಾಮ ಅವನನ್ನ ಕರೀತಾನೆ. ಅದಾದ್ಮೇಲೆ ಅವನು ಹತ್ರಕ್ಕೆ ಬರ್ತಾನೆ. ಬಂದ ಮೇಲೆ ಬ್ರಾಹ್ಮಣ ಮತ್ತೆ ಮಾತಾಡ್ತಾನೆ, ಕೈ ಮುಗಿ ಕಂದ ಸೀತಾಪತಿಗೆ, ರಾಜರಾಜೇಂದ್ರಂಗೆ ಶ್ರೀರಾಮಚಂದ್ರಂಗೆ ನಮ್ಮೀರ್ವರುಮನ್ ಪೊರೆದಂಗೆ. ಅವನನ್ನ ಹತ್ರಕ್ಕೆ ಬಿಟ್ಟು, ನೋಡಪ್ಪ, ಈ ಸೀತೆಯ ಪತಿಯಾಗಿರ್ತಕ್ಕಂತಹ ರಾಮನಿಗೆ ನಮ್ಮಿಬ್ಬರನ್ನ ಏನು ನೋಡ್ಕೊಂಡಿದ್ದವನಕ್ಕೆ ಅಥವಾ ಪೊರೆದವನಿಗೆ ನೀನು ಹೋಗಿ ಕೈಯನ್ನ ಮುಗಿ ಅಂತ ಹೇಳಿ ಹೇಳ್ತಾನೆ. ಆಗ ಕೈಯನ್ನ ಮುಗಿಯೋದಕ್ಕೆ ಅವನು ಮುಂದಾಗ್ತಾನೆ. ಆ ತಕ್ಷಣಕ್ಕೆ ಶ್ರೀರಾಮ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ನಮಸ್ಕರಿಸು ಆ ಮಹಾತಪಸ್ವಿಗೆ ದ್ವಿಜಕುಮಾರ, ಋಷಿ ಕೃಪೆಯಿಂ ನೀನ್ ಈಗಳ್ ದಿಢಮೆ ದ್ವಿಜನ್ ತಪಂ ತಾನಿರ್ಪಡೆಯೊಳೆ ದೂರಕರ್ಮಿ. ಆ ಮಗುವಿಗೆ ಹೇಳ್ತಾನೆ ಏನು ಅಂತ ಹೇಳಿದ್ರೆ, ನಮಸ್ಕಾರ ಮಾಡಿದ್ರೆ ನನಗೆಲ್ಲ ಮಾಡದಪ್ಪ, ನೀನು ಆ ಮಹಾ ತಪಸ್ವಿಯಾಗಿರ್ತಕ್ಕಂಥ ಶಂಭೂಕನಿಗೆ ನೀನು ನಮಸ್ಕಾರವನ್ನ ಮಾಡಪ್ಪ ಬ್ರಾಹ್ಮಣ ಕುಮಾರನೇ. ಋಷಿ ಕೃಪೆ ನಿನ್ನ ಈಗಲೇ ನಿನ್ನ ಮೇಲೆ ಸಿಗತ್ತೆ, ಅವಾಗ ನೀನು ನಿಜವಾಗಿರ್ತಕ್ಕಂಥ ದ್ವಿಜನಾಗ್ತೀಯ. ತಪದಿಂದ ತಪ ನಿರ್ಪಡೆಯೊಳೆ ದೂರ ಕರ್ಮಿ, ತಪಸ್ಸು ಅಂತಕ್ಕಂಥದ್ದು ಎಲ್ಲಿರುತ್ತೋ ಅಲ್ಲಿಂದ ಅಧರ್ಮ ಅಂತಕ್ಕಂಥದ್ದು ದೂರ ಆಗತ್ತೆ. ಆದ್ರಿಂದ ನೀನು ಅವನಿಗೆ ನಮಸ್ಕಾರವನ್ನ ಮಾಡು ಅಂತ ಹೇಳಿ ಅವನು ಹೇಳ್ತಾನೆ. ಆ ತಕ್ಷಣಕ್ಕೆ ಕುಮಾರ ಕೈ ಮುಗಿ, ನಿನ್ನ ಕೈಗಳೇ ನಿನ್ನ ನೆತ್ತಿರ್ಪೆನ್ನ ಕೈಗಳಕ್ಕೆ ಅಕಲಿಗೆಲ್ಲರ್ಘಂ ಶ್ರೇಯಮಕೆ. ಸೊ ಇದ್ರ ಮೂಲಕವಾಗಿ ಎಲ್ಲರಿಗೂ ಕೂಡ ಶ್ರೇಯಸ್ಸು ಅನ್ನೋದು ಸಿಗ್ತಾ ಹೋಗತ್ತೆ. ರಾಜ್ಯಂ ನಿರ್ವಿಘ್ನಮಕೆ ಋತ ಋತಂ ಗೆಲ್ಗೆ, ಇದರ ಮೂಲಕವಾಗಿ ಎಲ್ಲರಿಗೂ ಕೂಡ ಒಳ್ಳೆಯದು ಆಗತ್ತೆ ಅಂತ ಹೇಳಿ ಹೇಳ್ತಾನೆ. ಸೊ ಅದ್ರ ಮೂಲಕವಾಗಿ ಆ ಶಂಭೂಕ ಋಷಿ ಏನು ತಪಸ್ಸನ್ನ ಮಾಡ್ತಾ ಇರ್ತಾನಲ್ಲ, ಅಲ್ಲಿ ತನ್ನ ಸುತ್ತಮುತ್ತ ಎಲ್ಲ ಬೆಳೆದಿರ್ತಕ್ಕಂಥದ್ದೆಲ್ಲವೂ ಕೂಡ ಅಲುಗಾಡ್ತದೆ. ಅವಾಗ ಅವನು ನೋಡ್ತಾರೆ, ಅವನನ್ನ ನೋಡಿದ ಮೇಲೆ ಸೊ ಟೋಟಲ್ ಈ ಒಂದು ನಾಟಕ ನಮಗೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಜಾತಿ ಅಸಮಾನತೆ ಅಥವಾ ಧರ್ಮ ಅಸಮಾನತೆ ಅಥವಾ ತಾನು ತಿಳ್ಕೊಂಡಿರ್ತಕ್ಕಂಥ ಅಸಮಾನತೆಗಿಂತ ಮುಖ್ಯವಾಗಿರ್ತಕ್ಕಂಥದ್ದು ಮನುಷ್ಯತ್ವ ಅನ್ನೋದು ಕೂಡ ನಮಗೆ ಇಲ್ಲಿ ತಿಳ್ಕೊಳ್ಬಹುದು. ಅದರ ಮೂಲಕವಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದನ್ನ ಸತತವಾಗಿ ಪ್ರಯತ್ನ ಮಾಡೋದ್ರ ಮೂಲಕವಾಗಿ ಒಳ್ಳೆಯ ಕಾರ್ಯಗಳನ್ನ ಮಾಡ್ತೀವಿ ಅಂತ ಹೇಳೋದು ಅದು ಕೂಡ ಸತ್ಫಲವನ್ನ ನೀಡ್ತದೆ ಅನ್ನೋದನ್ನ ಈ ಒಂದು ನಾಟಕದ ಮೂಲಕವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.